ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, darshan fans ಏನಿದ್ದಾರೆ ನಿಜವಾಗ್ಲೂ ಗ್ರೇಟ್ ಗುರು. ಎಂಥ ಸಮಯದಲ್ಲಿ ಎಂಥ ಕಷ್ಟದಲ್ಲೂ ಕೂಡ darshan ಅವ್ರನ್ನ ಕೈ ಬಿಟ್ಟಿಲ್ಲ. ಮತ್ತು ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅವರ ಮನೆಯವರ ತಂದೆ ತಾಯಿಗೆ ಇವ್ರು ಹೋಗಿ ಬೇಡ್ಕೊಂತಾರೋ ಇಲ್ವೋ ಗೊತ್ತಿಲ್ಲ, ಫ್ಯಾಮಿಲಿಗೆ ಬೇಡ್ಕೊಂತಾರೋ ಇಲ್ವೋ ಗೊತ್ತಿಲ್ಲ, ಅವ್ರಿಗೆ ಅವರೇ ದೇವರ ಹತ್ರ ಮೊರೆ ಹೋಗಿ ಬೇಡ್ಕೊಂತಾರೋ ಇಲ್ವೋ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ darshan ಮತ್ತೆ darshan ಕುಟುಂಬಕ್ಕೆ ಕುಂಭಮೇಳಕ್ಕೆ ಹೋಗಿ ಪವಿತ್ರ ಸ್ನಾನ ಮಾಡಿದ್ದಾರೆ ಅಂದರೆ ಗ್ರೇಟ್ ಗುರು. ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ಲೇಡಿ ಫ್ಯಾನ್ ಏನಿದ್ದಾರೆ, ಒಂದು ಟೀ ಶರ್ಟ್ ಮೇಲೆ darshan ಫ್ಯಾಮಿಲಿಯ ಚಿತ್ರವನ್ನು ಹಾಕ್ಸಿ ಪ್ರಿಂಟೆಡ್ ಮಾಡಿಸಿ ಕುಂಭಮೇಳಕ್ಕೆ ಹೋಗಿ ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿಸಿದ್ದಾರೆ. darshan ಮನೆಯವ್ರಿಗೆ ಒಳ್ಳೆಯದಾಗಲಿ, ಯಾವುದೇ ರೀತಿಯ ಕೆಟ್ಟದ್ದು ಮುಂದಕ್ಕೆ ಆಗದಿರ ಇರಲಿ, ಯಾರು ಕಣ್ಣು ಬೀಳಬಾರ್ದು ಅಂತ ಈ ಒಂದು ಲೇಡಿ ಅಭಿಮಾನಿ ಒಂದು ಅಭಿಮಾನನ ತೋರಿಸಿದ್ದಾರೆ. ಅದು ಬರ್ತ್ಡೇ ಸ್ಪೆಷಲ್. ಗ್ರೇಟ್ ಗುರು, ನಿಜವಾಗ್ಲೂ ಹೇಳ್ತೀನಿ, ನಿಜವಾಗ್ಲೂ ನಿಜವಾಗ್ಲೂ ಗ್ರೇಟು. ಕೋಟಿಗೆ ಒಬ್ರಿಗೆ ಈ ಥರ ಅಭಿಮಾನಿಗಳು ಸಿಗೋದು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಿಮಗೇನು ಅನ್ನಿಸ್ತಿದೆ ಸ್ನೇಹಿತರ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ 11:04ಕ್ಕೆ ಟೀಸರ್ ಬರುತ್ತೆ, ವೆಯ್ಟ್ ಮಾಡಿ, ಅದ್ರ ಬಗ್ಗೆ ಫುಲ್ ಅಪ್ಡೇಟ್ ಕೊಡೋದಕ್ಕೆ ಬರ್ತೀನಿ. ನಾಳೆ ಸಿಗೋಣ. ಈ ಒಂದು ವಿಡಿಯೋನ ಜಾಸ್ತಿ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.